ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ ಫೈನಲಿ ಇಲ್ಲಿ ಕರ್ಣ ಸಾಹಿತ್ಯ ಒಂದಾಗ್ತಾ ಇದ್ರೆ ಆ ಕಡೆ ಮಸ್ತ್ ಪ್ಲಾನ್ ಮಾಡ್ತಿದ್ದಾರೆ ಇಬ್ಬರನ್ನ ಕೂಡ ದೂರ ಮಾಡೋದಕ್ಕೆ ವನುಷ್ ಅವರು. ಆ ಕಡೆ ಅರುಂಧತಿ ಅವರು ಏನು ಮಾಡ್ತಿರ್ಬೋದು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ವಿನಯ್ ಯಾವಾಗ ಮನೆಗೆ ಬಂದು ಯಾವುದೇ ಕಾರಣಕ್ಕೂ ನೀವು ಇನ್ನು ಮುಂದೆ ಬೋರ್ಡ್ ಆಫ್ ಡೈರೆಕ್ಟರ್ ಜಾಗದಲ್ಲಿ ಇರುವ ಹಾಗಿಲ್ಲ, ಇನ್ನು ಕೆಳಗಡೆ ಇಳಿಬೇಕಾಗುತ್ತೆ, ರಿಸೈನ್ ಕೊಡಲೇಬೇಕಾಗುತ್ತೆ ಅಂತ ಇಲ್ಲಿ ರಾಜೇಂದ್ರ ಪ್ರಸಾದ್ ಅವರ ಮೇಲೆ ಒತ್ತಡ ಹೇರ್ತಾರೆ. ಜೊತೆಗೆ ಒತ್ತಡ ಏರಿದಷ್ಟು ಎಲ್ಲ ರಾಜೇಂದ್ರ ಪ್ರಸಾದ್ ಅವ್ರಿಗೆ ತುಂಬ ಅಂದರೆ ತುಂಬಾ ಅವಮಾನ ಮಾಡ್ತಾರೆ. ಆ ಅವಮಾನ ಎಷ್ಟು ಮಟ್ಟಕ್ಕೆ ಅಂದರೆ, ಒಂದು ಸೆಕ್ಯೂರಿಟಿ ಗಾರ್ಡ್ ಆಗಿ ಬಂದು ಸೇರಿಕೊಂಡ್ರೆ ನಿಜವಾಗ್ಲೂ ಕೂಡ ನಾನೇ ಆ ಒಂದು ಕೆಲಸಕ್ಕೆ ನಿಮ್ಮನ್ನು ರೆಕಮೆಂಡ್ ಮಾಡ್ತೀನಿ. ಏನಿದೆ ಯೋಗ್ಯತೆ ನಿಮಗೆ? ಮನೆಯೇ ನಡ್ಸೋಕ್ಕಾಗೋದಿಲ್ಲ. ಮೊದಲನೇ ಹೆಂಡತಿ ವಿಷಯವಾಗಿ ರೋಡಲ್ಲಿ ಹುಚ್ಚುಚ್ಚುನ್ ಥರ ತಿರ್ಕೊಂಡು ನಿಂತಿದ್ದೀರಾ. ನಿಮ್ಮ ಮಗನಿಗೆ ನಿಮ್ಮ ಕಂಡ್ರೆ ಆಗೋದಿಲ್ಲ, ಅಪ್ಪ ಮಗನಿಗೆ ಸಂಬಂಧನೇ ಸರಿ ಇಲ್ಲ, ಹಾಗೆ ಹೀಗೆ ಇನ್ನೇನು ನಿಮ್ಮ ಕೈಲಿ ಕಂಪ್ನಿ ನಡ್ಸೋಕ್ಕಾಗತ್ತೆ, ಕೆಳಗಡೆ ಇಳೀರಿ, ಇವತ್ತಿನ ಕಾಲದವರು ನಾವು ಹೇಗೆ ನಡೆಸ್ತೀವಿ ನೋಡ್ತಾರೆ, ಜೊತೆಗೆ ಫಾರಿನ್ ಡೆಲಿಗೇಟ್ಸ್ನೆಲ್ಲರನ್ನೂ ಕೂಡ ಕರ್ಕೊಂಡು ಬರ್ತೀನಿ, ಹಾಗೆ ಹೀಗೆ ಅಂತ ಹೇಳ್ತಾರೆ. ನಂತರ ಬಂದ್ಬಿಡಿ ಬೋರ್ಡ್ ಆಫ್ ಡೈರೆಕ್ಟರ್ ಜಾಗಕ್ಕೆ ಒಂದು ರೆಸಿಗ್ನೇಷನ್ ಕೊಡೋದಕ್ಕೆ ಅವತ್ತು ಮೀಟಿಂಗ್ ಇರುತ್ತೆ. ಬೋರ್ಡ್ ಮೆಂಬರ್ಸ್ ಮುಂದೆ ಅವಮಾನ ಆಗಬಾರ್ದು ಅಂತ ಇಲ್ಲಿ ಬಂದು ಹೇಳ್ತಾ ಇದ್ದೀನಿ, ಒಪ್ಕೊಳ್ಳಿಲ್ಲ ಅಂದರೆ ಅಲ್ಲೇ ಅವಮಾನ ಮಾಡಬೇಕಾಗುತ್ತೆ, ನೀವೇ ಕೆಳಗಡೆ ಇಳಿಬೇಕಾಗುತ್ತೆ ಅಂತ ಕೂಡ ಹೇಳಿ ಹೋಗ್ತಾರೆ. ಇದೆಲ್ಲವನ್ನ ಕೂಡ ಸಾಹಿತ್ಯ ಕರ್ಣಂಗೆ ಹೇಳ್ತಾರೆ. ಕರ್ಣ ಬರ್ತಿದ್ದಾಗೆ ಇಲ್ಲಿ ಪಾಪಮ್ಮಜ್ಜಿ, ಅರುಂಧತಿ ಎಲ್ಲರೂ ಕೂಡ ನೀನು ಇರಬೇಕಿತ್ತು, ಎಷ್ಟೆಲ್ಲ ಅವಮಾನ ಆಯಿತು, ಜೊತೆಗೆ ಸೆಕ್ಯೂರಿಟಿ ಗಾರ್ಡ್ ಆಗಿ ಇರುವಂತ ಹೇಳಿದ್ರು, ನಮ್ಮ ಮುಂದೆ ನಿಂಗೆ ಎಷ್ಟು ಕೀಳಾಗಿ ಮಾತನಾಡಿದ್ರು, ನಿಜವಾಗ್ಲೂ ಅದನ್ನು ಯಾವುದನ್ನು ಕೂಡ ಸಹಿಸ್ಕೊಳ್ಳೋಕ್ಕಾಗಲಿಲ್ಲ ಅಂದಾಗ ರೆಸಿಗ್ನೇಷನ್ ಕೊಡೋಕೆ ಹೇಳ್ಬಿಡಿ ಇವ್ರಿಗೆ ಅಂತ ಹೇಳಿ ಕರ್ಣ ಹೇಳ್ಬಿಡ್ತಾನೆ. ಇದರಿಂದ ಏನಪ್ಪ ಇದು, ನನ್ನ ಮಗನೇ ರೆಸಿಗ್ನೇಷನ್ ಕೊಡು ಅಂದ್ಬಿಟ್ನಲ್ಲ ಅಂತ ಕುಸ್ತು ಹೋಗ್ತಾರೆ. ಮರುದಿನ ಆಫೀಸ್ಗೆ ಹೋಗ್ಬೇಕಾಗಿದೆ. ಹೋಗೋ ಮುನ್ನ ಬರೋದಕ್ಕೆ ಎಲ್ಲರೂ ಕೂಡ ಆಫೀಸ್ಗೆ ಕರ್ಕೊಂಡು ಬಂದ್ಬಿಡು, ಇಡೀ ಫ್ಯಾಮಿಲಿ ಬರಬೇಕು, ಒಬ್ಬರು ಕೂಡ ಮಿಸ್ ಆಗಬಾರ್ದು ಅಂತ ಹೇಳಿ ಕರ್ಣ ಹೋಗ್ತಾನೆ. ಆ ಕಡೆ ಸಾಹಿತ್ಯ ಚಿಕ್ಕಪ್ಪ ಅಂತೂ ಸಾಹಿತ್ಯ ಬಗ್ಗೆ ತುಂಬಾನೇ ತಪ್ಪು ತಿಳ್ಕೊಂಡಿದ್ದಾರೆ. ನಳಿನ್ ಅವರು ಸಾಹಿತ್ಯ ಬಗ್ಗೆ ತುಂಬಾನೇ ಚಾಡಿ ಹೇಳಿದ್ದಾರೆ. ಹಾಗೆ ಹೀಗೆ ಸಾಹಿತ್ಯ ನಿಮ್ಮನ್ನ ಕೆಲ್ಸಕ್ಕೆ ಬಾರದೇ ಇರೋರು, ಅವ್ರ ಕೈಲಿ ಏನಾಗುತ್ತೆ, ಯೋಗ್ಯತೆ ಇಲ್ಲ, ಮನೆ ನಡಿಬೇಕಲ್ವ, ಅದನ್ನು ಬಿಟ್ಟು ಬೇಜವಾಬ್ದಾರಿ ಅಂತ ಕುತ್ಕೊಂಡು ಸೋಂಬೇರಿಗಳಾಗಿದ್ರೆ ನಮ್ಮ ಜೀವನ ಹೇಗೆ ನಡೆಯತ್ತೆ ಅಂತ ಹೇಳಿ ನಿಮ್ಮ ಬಗ್ಗೆ ಹಗುರವಾಗಿ ಮಾತಾಡಿ ಕೆಲ್ಸಕ್ಕೆ ಹೋಗ್ತಿದ್ದಾಳೆ ಅನ್ನೋ ವಿಷಯವನ್ನ ಇಲ್ಲದೇ ಇರೋದನ್ನೆಲ್ಲ ಹೇಳಿರ್ತಾರೆ. ಇದರಿಂದ ವೆಂಕಟೇಶ್ ಅವರ ಮನಸ್ಸಿಗೆ ತುಂಬಾನೇ ಘಾಸಿಯಾಗಿದೆ. ಹಾಗಾಗಿ ಇಸ್ಪಿಟ್ ಆಡೋಕ್ಕೆ ಹೋಗಿದ್ದಾರೆ. ಅಲ್ಲಿ ಬುಕ್ಕಿ ಆಡ್ತಾನೆ, ದುಡ್ಡು ಸಂಪಾದನೆ ಮಾಡಿ ಮನೆಯವ್ರಿಗೆಲ್ಲ ಬಟ್ಟೆ ತರ್ತಾರೆ, ಎಲ್ಲಿಂದ ಏನಂತ ಕೇಳ್ತಾ ಇದ್ರೆ ಇನ್ನೂ ಕೂಡ ಈ ಒಂದು ರಟ್ಟೆಲಿ ಶಕ್ತಿ ಇದೆ ಅಂತ ಚಿಕ್ಕಪ್ಪ ಹೇಳ್ತಾರೆ. ನಂತರ ಕೆಲ್ಸಕ್ಕೆ ಹೋಗೋಕ್ಕೂ ಮುನ್ನ ಕೂಡ ಚಿಕ್ಕಪ್ಪನ ಹತ್ರ ಮಾತಾಡಬೇಕು ಅಂತ ಹೋದರೆ ನಳಿನವರು ಅಲ್ಲಿ ಅಡ್ಡ ಬರ್ತಾರೆ. Because permission ತಗೊಳ್ದೇ ಹೋಗ್ತಿದ್ದಾಳೆ ಅಂತ ಹೇಳಿ ಚಿಕ್ಕಪ್ಪ ಮತ್ತೆ ಮಗಳನ್ನ ದೂರ ಮಾಡಬೇಕು ಅನ್ನೋದು ನಳಿನವರ ಇಂಟೆನ್ಷನ್ ಆಗಿದೆ. ಈ ಕಡೆ ಸ್ವರೂಪ್ಗಂತೂ ಏನೋ ಅಮ್ಮ ಮತ್ತೆ ಅಕ್ಕ ಸೇರ್ಕೊಂಡು ಮಾಡ್ತಿದ್ದಾರೆ ಅಂತ ಗೊತ್ತಿದೆ, ಬಟ್ ಏನು ಎಂತು ಅನ್ನೋದು ಗೊತ್ತಿಲ್ಲ ಅಷ್ಟೆ. ತದನಂತರ ಈ ಕಡೆ ಎಲ್ಲರೂ ಕೂಡ ಆಫೀಸ್ಗೆ ಹೋಗಿದ್ದಾರೆ. ಸಾಹಿತ್ಯ ಕೂಡ ಆಫೀಸ್ಗೆ ಹೋಗ್ತಾಳೆ. ವಿನಯ್ ಆಲ್ರೆಡಿ ಬಂದು ಡೈರೆಕ್ಟರ್ ಜಾಗದಲ್ಲಿ ಕೂತ್ಕೊಂಡಿದ್ದಾರೆ. ಬಂದ್ರ ಹೋ ಇಡೀ ಫ್ಯಾಮಿಲಿನೇ ಕರ್ಕೊಂಡು ಬಂದ್ಬಿಟ್ಟಿದ್ರ, ಯಾಕೆ ನಿಮ್ಮ ರೆಸಿಗ್ನೇಷನ್ ಬರೆಯೋದನ್ನ ಎಲ್ಲರೂ ಕೂಡ ನೋಡಬೇಕು ಅಂತಾನ.
ಹೋ, ಮೆಮೊರಬಲ್ ಅಂತನಾ? ಸರಿ ಆಯಿತು, ಬನ್ನಿ ರೆಸಿಗ್ನೇಷನ್ ಲೆಟರ್ಗೆ ಸಿಗ್ನೇಚರ್ ಮಾಡಿಬಿಡಿ ಅಂತ ಹೇಳ್ತಿದ್ದಾರೆ. ಈ ಕಡೆ ಇನ್ನೇನು ಮಾಡೋದು, ಮಾಡೇ ಬಿಡೋಣ ಅಂತ ಅನ್ಕೋತಿದ್ರೆ ಬೇಡ, ಕರ್ಣ ಬರೋ ತನಕ ಯಾವುದೇ ಕಾರಣಕ್ಕೂ ನೀವು ರಿಸೈನ್ ಮಾಡಿಕೂಡ್ದು ಅಂತ ಅರುಂಧತಿ ಅವರು ಹೇಳ್ತಾರೆ. ಜೊತೆಗೆ ಈ ಕಡೆ ವಿನಯ್, ಏನು ಕರ್ಣ ಬರೋದಾ? ಕರ್ಣ ಬರೋದಿದ್ದಿದ್ರೆ ಇಷ್ಟೊತ್ತಿಗೆ ಬರಬೇಕಿತ್ತಲ್ವ? ಎಲ್ಲಿದ್ದಾನೆ? ನನ್ನ ಹಿಂದೆ ಇದ್ದಾನೆ, ಮುಂದೆ ಇದ್ದಾನೆ, ಎಲ್ಲ ಉಸ್ಕೊಂಡಿದ್ದಾನೆ ಅವನು. ಅವ್ರ ಅಪ್ಪನ ಕಡೆ ಮೊದಲೇ ಅವ್ನಿಗೆ ಆಗೋದಿಲ್ಲ, ಸಂಭ್ರಮಿಸ್ತಾ ಪಾರ್ಟಿ ಮಾಡ್ತಿದ್ದಾನೆ, ಎಲ್ಲೋ ಕುಡ್ಕೊಂಡು ಅವನು ಅಂತಿದ್ರೆ ನಮ್ಮ ಅಣ್ಣನ ಬಗ್ಗೆ ಇಷ್ಟು ಹಗುರವಾಗಿ ಮಾತಾಡ್ಬೇಡ, ನಮ್ಮಣ್ಣ ಬಂದೇ ಬರ್ತಾನೆ, ಬಂದರೆ ಇವಾಗ ಆಟ ಅಲುಗಾಡ್ತಿದ್ಯಲ್ಲ ನಾಲ್ಗೆ, ಅದು ಕೂಡ ಅಲುಗಾಡೋದಿಲ್ಲ ಅಂತ ಅಣ್ಣನ ಬಗ್ಗೆ ಆಟಿಟ್ಯೂಡ್ ಬಗ್ಗೆ ತುಂಬಾನೇ ಅಬ್ಬರಿಸ್ಬಿಡ್ತಾನೆ ಭರತ್. ನಂತರ ಈ ಕಡೆ ನನ್ನ ಮಗನಿಗೆ ನಾನು ಬೇಡ ರಿಸಿಗ್ನೇಷನ್ ಕೊಡು ಅಂದಮೇಲೆ ಯಾರಿಗೆ ಬೇಕು ಈ ಪಟ್ಟ ಅಂತ ಹೇಳಿ ರಿಸೈನ್ ಮಾಡೋಕ್ಕೂ ಕೂಡ ಹೋಗ್ತಾರೆ ರಾಜೇಂದ್ರ ಪ್ರಸಾದ್. ಅಷ್ಟರಲ್ಲಿ ಕರ್ಣ ಅಬ್ಬರಿಸಿ ಬೊಬ್ಬರಿತಾ ಇರೋಗೆ ಎಂಟ್ರಿ ಕೊಡ್ತಿದ್ದಾಗ ಈ ಕಡೆ ವಿನಯ್ ತಲ್ಲಣಿಸಿ ಹೋಗ್ಬೇಕಾಗತ್ತೆ. ತದನಂತರ ಆ ಒಂದು ಚೇರಲ್ಲಿ ಕರ್ಣ ಕುತ್ಕೊಂಡಿದ್ದೆ. ಅಲ್ಲಿರೋ ಬೋರ್ಡ್ ಮೆಂಬರ್ಸ್ಗೆಲ್ಲ, ಹೋ ನೀವೆಲ್ಲರೂ ಕೂಡ ಒಪ್ಕೊಂಡು ಅಪ್ಪನ ಡೈರೆಕ್ಟರ್ ಪೋಸ್ಟಿಂದ ಕೆಳಗಡೆ ಇಳಿಸ್ಬೇಕು ಅನ್ಕೊಂಡಿದ್ರ, ಹೌದು ಅಂತ ಹೇಳಿ ಒಬ್ಬೊಬ್ರಿಗೂ ಏನೇನು ರಾಜೇಂದ್ರ ಪ್ರಸಾದ್ ಅವರು ಸಹಾಯ ಮಾಡಿದ್ರು ಒಬ್ಬೊಬ್ರಿಗೂ ಕೂಡ ಹೇಳಿ ಹೇಳಿ ತಲೆ ತಗ್ಸುವ ಹಾಗೆ ಮಾಡ್ತಿದ್ದಾರೆ. Because ಅಲ್ಲಿ ಇರ್ತಕ್ಕಂಥ ಎಲ್ಲರೂ ಕೂಡ ರಾಜೇಂದ್ರ ಪ್ರಸಾದ್ ಅವರಿಂದ ಹೆಲ್ಪ್ ತಗೊಂಡವ್ರು. ಒಬ್ರಿಗೆ ಸಾಲ ಆಯಿತು, ಮನೆ ಬಿಡಿಸ್ಕೊಟ್ರು, ಮನೆ ಕಟ್ಟಿಸ್ಕೊಟ್ರು. ಜೊತೆಗೆ ಇನ್ನೊಬ್ರು ಗಂಡ ಸತ್ತೋಗಿದ್ರು, ಅವ್ರನ್ನ ಬೋರ್ಡ್ ಮೆಂಬರ್ ಮಾಡ್ಕೊಂಡ್ರು, ಅವ್ರ ಮಗಳು ಫಾರಿನಲ್ಲಿ ಓದ್ತಿದ್ದಾರೆ, ಅವ್ರ ಲೈಫ್ ಸೆಟಲ್ ಮಾಡ್ತಾರೆ. ಹೀಗೆ ಪ್ರತಿಯೊಬ್ಬರ ಬದುಕಿನಲ್ಲೂ ಕೂಡ ತುಂಬಾನೇ ಸಹಾಯ ಹಸ್ತನ ಚಾಚಿದ್ದಾರೆ ರಾಜೇಂದ್ರ ಪ್ರಸಾದ್. ಆದ್ರೆ ಇಷ್ಟೆಲ್ಲ ಮಾಡಿದ್ರು ಇವತ್ತು ಅವರನ್ನ ಕೆಳಗಿಳಿಸ್ಬೇಕು ಅಂತ ಈ ವಿನಯ್ ಜೊತೆ ಸೇರ್ಕೊಂಡು ಅಪ್ಪನ ಕೆಳಗಿಳಿಸ್ಬೇಕು ಅನ್ಕೊಂಡಿದ್ರೆ ನೀವು ಯಾರು ಇನ್ ಮುಂದೆ ಬೋರ್ಡ್ ಆಫ್ ಡೈರೆಕ್ಟರೇ ಮೆಂಬರ್ಸೇ ಅಲ್ಲ ಅನ್ಬಿಡ್ತಾನೆ ಇಲ್ಲಿ ಕರ್ಣ. ಜೊತೆಗೆ ಈ ಕಡೆ ವಿನಯ್ಗೆ ಗ್ರಹಚಾರ ಬಿಡಿಸಿದ್ದೆ ಏನು ಅಪ್ಪ ಅಂದ್ರೆ ಏನು ಅನ್ಕೊಂಡಿದ್ರೆ ಈ ಅಪ್ಪನ ಜೊತೆ ಈ ಮಗ ಯಾವತ್ತೂ ಕೂಡ ಇದ್ದೇ ಇರ್ತಾನೆ ಅಂತ ಹೇಳಿ ಗ್ರಹಚಾರ ಬಿಡಿಸ್ತಿದ್ದಾಗೆ ಈ ಕಡೆ ವಿನಯ್ ತತ್ತರಿಸಿ ಹೋಗ್ಬಿಡ್ತಾನೆ. ಸರಿ ಆಯ್ತು ಕಣ, ನನ್ನನ್ನು ಕ್ಷಮಿಸ್ಬಿಡು ಅಂತ ಹೇಳ್ತಿದ್ರೆ ನೀನು ಕ್ಷಮೆ ಕೇಳಿದ ತಕ್ಷಣ ಸುಮ್ಮನಿರೋಕ್ಕಾಗ್ಬಿಡತ್ತ? ಯಾವುದೇ ಕಾರಣಕ್ಕೂ ಇಲ್ಲ, ನೀನು ಪನಿಷ್ಮೆಂಟ್ ತಗೊಳ್ಳೇಬೇಕು ಅಂತ ಹೇಳ್ತಿದ್ದಾರೆ. ನೋಡು, ನಾನು ಸಾರಿ ಕೇಳಿದ್ದೀನಿ, ಪನಿಷ್ಮೆಂಟ್ ಎಲ್ಲ ನಾನು ತಗೊಳ್ಳೋದಿಲ್ಲ, ಸುಮ್ಮನೆ ಹೆವಿ ಆಡಬೇಡ ಅಂತ ಹೇಳ್ತಿದ್ರೆ ಅಷ್ಟರಲ್ಲಿ ಅವರಪ್ಪ ಬರ್ತಾರೆ, ಮಗನ ಕಪಾಳಕ್ಕೆ ಬಾರಿಸ್ತಾರೆ. ನಾನು ಒಂದು ಹಾಸ್ಪಿಟಲಲ್ಲಿ ಇರೋ ನೆಪ ಇಟ್ಕೊಂಡು ಇಂಥ ಕೆಲಸ ಎಲ್ಲ ಮಾಡಿದ್ಯಾ, ದೇವ್ರಂತ ಮನುಷ್ಯ ಎಷ್ಟು ಜನಕ್ಕೆ ಹೆಲ್ಪ್ ಮಾಡಿದಾನ್ ಗೊತ್ತಾ, ಎಷ್ಟು ಜನಕ್ಕೆ ಸಹಾಯ ಮಾಡಿದಾನ್ ಗೊತ್ತಾ, ಅಂತೂ ಬಗ್ಗೆ ಈ ರೀತಿ ಎಲ್ಲ ಹಗುರವಾಗಿ ಮಾತಾಡಿ ಇಷ್ಟು ಮಟ್ಟಕ್ಕೆ ಕೆಳಗಿಳ್ಸೋಕೆ ಹೋಗಿದ್ಯಾ, ನನ್ನನ್ನು ಕ್ಷಮಿಸ್ಬಿಡಿ ಅಂತ ರಾಜೇಂದ್ರ ಪ್ರಸಾದ್ ಅವ್ರನ್ನ ಅವ್ರ ತಂದೆ ಕೇಳ್ಕೊತಾರೆ. ಅಯ್ಯೋ ಏನು ಚಿಕ್ಕ ಮಕ್ಕಳು ಗೊತ್ತಿಲ್ಲದೆ ಮಾಡಿಬಿಟ್ಟಿದ್ದಾರೆ ಅಂತ ಅಲ್ಲೂ ಕೂಡ ರಾಜೇಂದ್ರ ಪ್ರಸಾದ್ ಅವರು ಹೇಳ್ತಿದ್ದಾರೆ. ನಂತರ ಈ ಕರ್ಣ ಯಾವತ್ತಿದ್ರೂ ಕೂಡ ತಂಟೆಗೆ ಹೋಗೋದಿಲ್ಲ, ತಂಟೆವ್ರು ಬರೋರ್ಗೆ ಬುದ್ಧಿ ಕಲ್ಸೆ ಬಿಡೋದಿಲ್ಲ, ಖಂಡಿತ ನೀನು ಮಾಡಿರೋ ತಪ್ಪಿಗೆ ಅವತ್ತು ಸಾಹಿತ್ಯ ಏನು ಹೇಳಿದ್ರು ಇವರು ಅಂತ ಕೇಳಿದಾಗ ಸಾಹಿತ್ಯ ಅದು ಸೆಕ್ಯೂರಿಟಿ ಗಾರ್ಡಾಗಿ ಕೆಲಸಕ್ಕೆ ರೆಕಮೆಂಡ್ ಮಾಡ್ತೀನಿ ಅಂದರು. ಅಂದಾಗ ನೀನು ಇನ್ನು ಮುಂದೆ ಪ್ರತಿದಿನ ಬಂದು ಇಲ್ಲಿ ಸೆಕ್ಯೂರಿಟಿ ಗಾರ್ಡ್ ಕೆಲಸ ಮಾಡಬೇಕು, ಸೆಕ್ಯೂರಿಟಿ ಗಾರ್ಡ್ ಕೆಲಸ ಅಂದರೆ ಅಷ್ಟು ಹಗುರ ಅಂತ ಅನ್ಕೊಂಡ್ಬಿಟ್ಟಿದ್ಯಾ, ಹಾಗೆ ಹೀಗೆ ಅಂತ ಒಂದಷ್ಟು ಮಾತನಾಡ್ತಾರೆ. ಈ ಕಡೆ ವಿನಯ್ ಬೇಡ ಅಂತ ಹೇಳ್ತಾ ಇದ್ರು, ಬರ್ಬೇಕಂದ್ರೆ ಬರ್ಬೇಕಷ್ಟೇ ಅಂತ ಹೇಳಿ ಕಳಿಸ್ತಾರೆ.
ನಂತರ ಅಲ್ಲಿರೋರ್ಗೆಲ್ಲ ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ನನ್ನ ಅಪ್ಪನ ಟಚ್ ಮಾಡೋಕೆ ಬಂದೆ ಈ ಕರ್ಣ ಇದ್ದೇ ಇರ್ತಾನೆ, ಈ ಕರ್ಣನ ದಾಟಿ ಬರಬೇಕಾಗುತ್ತೆ. ಯಾವತ್ತೂ ಈ ಕರ್ಣ ಅವರ ಅಪ್ಪನ ಜೊತೆನೇ ಇರ್ತಾನೆ, ಯಾವತ್ತೂ ಈ ಒಂದು ಡೈರೆಕ್ಟರ್ ಪ್ಲೀಸ್ ನನ್ನ ಅಪ್ಪಂದೇ ಆಗಿರುತ್ತೆ ಅಂತ ಹೇಳ್ತಾನೆ. ನೀವೇನಾದರೂ ಬೆನ್ನಿಂದ ಚೂರಿ ಹಾಕೋ ಕೆಲಸ ಮಾಡಿದ್ರೆ ಈಗ ಆ ವಿನಯ್ಗೆ ಆಯ್ತಲ್ಲ, ಅದೇ ಕೆಲಸ ನಿಮಗೂ ಕೂಡ ಆಗಬೇಕಾಗತ್ತೆ ಅಂತ ಎಚ್ಚರಿಕೆನ ಕೊಡ್ತಾರೆ. ಎಲ್ಲರೂ ಕೂಡ ಕ್ಷಮಿಸ್ಬಿಡಿ ಅಂತ ಎಲ್ಲರೂ ಕೂಡ ಹೇಳ್ತಾರೆ. ನಂತರ ಇಲ್ಲಿ ರಾಜೇಂದ್ರ ಪ್ರಸಾದ್ ಆ ಒಂದು ಡೈರೆಕ್ಟರ್ ಪ್ಲೇಸಲ್ಲಿ ಕುತ್ಕೋತಾರೆ. ಅವ್ರಿಗೆ ತುಂಬ ಖುಷಿ ಆಗ್ತದೆ. ಅದರಲ್ಲೂ ತನ್ನ ಮಗ ನನ್ನ ಜಾಗನ ಉಳಿಸ್ಕೊಟ್ಟ, ನನ್ನ ಜೊತೆ ನಿಂತ್ಕೊಂಡ ಅಂತ. ಇದು ಎಲ್ಲವನ್ನೂ ಕೂಡ ಸಾಹಿತ್ಯ ವಿಡಿಯೋ ಕಾಲಿಂಗಲ್ಲಿ ಅಲ್ಲಿ ಅನುರಾಧ ಟೀಚರ್ಗೆ ತೋರಿಸ್ತಿದ್ದಾಳೆ. ಅನುರಾಧ ಟೀಚರ್ ಕೂಡ ಅಪ್ಪ ಮಗ ಬಂದಾದ್ರು, ಇಂಥ ಮಗಂಗೆ ಜನ್ಮ ಕೊಟ್ಟಿದ್ದೀನಿ ಅನ್ನೋದೇ ಖುಷಿ ಆಗ್ತದೆ, ನೀವಿಬ್ಬರು ಎಲ್ಲೇ ಇದ್ರೂ ಚೆನ್ನಾಗಿದ್ರೆ ಅಷ್ಟೇ ಸಾಕು ಅಂತ ಹೇಳಿ ತುಪ್ಪದ ದೀಪ ಹಚ್ಚುತ್ತಾರೆ. ನಂತರ ಎಲ್ಲರೂ ಕೂಡ ಹೋಗ್ತಿದ್ದಾಗೆ ಈ ಕಡೆ ಕರ್ಣ, ನನಗೆ ಎಷ್ಟು ಖುಷಿ ಆಗ್ತದೆ ಗೊತ್ತಾ ನಿನ್ನ ಜೊತೆ ಮಾತಾಡಿದ್ದು ಅಂತ ಅಪ್ಪ ಹೇಳೋಕೆ ಬಂದರೆ ನಾನು ಇನ್ನೂ ಕೂಡ ಮರ್ತಿಲ್ಲ ಅಮ್ಮ, ನಿನ್ಗೆ ಯಾವಾಗ ಒಳ್ಳೆ ಗಂಡನಾಗಿರ್ತಾನೋ ಅಲ್ಲಿವರೆಗೂ ಯಾವತ್ತೂ ನಾನು ಇವ್ರ ಜೊತೆ ಮಾತಾಡೋದಿಲ್ಲ, ಕುಟುಂಬ ಜೊತೆಗಿರಬೇಕು ಅನ್ನೋ ಒಂದೇ ಕಾರಣಕ್ಕೆ ಜೊತೆಲಿದ್ದೆ ಅಂತ ಹೇಳಿ ಹೋಗ್ತಾರೆ. ಇದರಿಂದ ಅವರು ತುಂಬ ಡಿಸ್ಟರ್ಬ್ ಆಗ್ತಾರೆ. ನಂತರ ಈ ಕಡೆ ಅವರ ಅಮ್ಮಂಗೂ ಕೂಡ ಅನುರಾಧ ಅವ್ರಿಗೆ ಸಾಹಿತ್ಯ ಹೇಳಿದಾಗ ಅವರು ಕೂಡ ಡಿಸ್ಟರ್ಬ್ ಆಗ್ತಾರೆ. ನಂತರ ನೀನೇ ಅವ್ರನ್ನ ಒಂದ್ ಮಾಡಬೇಕು ಅಂತ ಕೇಳ್ಕೋತಾರೆ ಇಲ್ಲಿ ಸಾಹಿತ್ಯನ ಅನುರಾಧ ಟೀಚರ್. ನಂತರ ಅನುರಾಧ ಟೀಚರ್ ಹೇಳ್ಕೊಟ್ಟಾಗೆ ತುಳಸಿ ಟೀನ ಕೊಟ್ಟು ಆ ರಾಜೇಂದ್ರ ಪ್ರಸಾದ್ ಅವರ ಆ ಮನಸ್ಸನ್ನು ಹಗುರಗೊಳಿಸ್ತಾಳೆ. ನಂತರ ಅವ್ರಿಗೂ ಕೂಡ ತುಂಬ ಖುಷಿ ಆಗುತ್ತೆ. ಅನು ಕೊಟ್ಟ ನಂತರ ಈ ಒಂದು ತುಳಸಿ ಟೀ ಇಷ್ಟು ಖುಷಿ ಕೊಡ್ತಿರೋದು ಸಾಹಿತ್ಯ ನೀನು ಮಾಡಿದ್ಮೇಲೆ ಅಂತ ಹೇಳ್ತಾರೆ. ನಂತರ ಈ ಕಡೆ ಸಾಹಿತ್ಯ ಮತ್ತು ಕರ್ಣ ಹಾಗೆ ಚುಟ್ಟಾಟ ಆಡ್ತಾ ಜಗಳ ಮಾಡ್ತಾ ಫೈನಲಿ ಜಾರಿ ಬಿದ್ದು ಕಣ್ ಕಣ್ ಸಲಿಗೆ ಆಗ್ತಿದ್ರೆ ಸಿಂಚು ನೋಡಿದ ಕೆಂಡಾಮಂಡಲ ಆಗ್ತಿದ್ದಾಳೆ. ಇವರಿಬ್ಬರನ್ನ ದೂರ ಮಾಡೋಕ್ಕೆ ಮಸ್ತ್ ಪ್ಲಾನ್ ಮಾಡ್ತಿದ್ದಾರೆ ವನುಜ ಜೊತೆಗೆ. ಆ ಕಡೆ ಮಿರ್ಚಿ ಬಜ್ಜಿ ಇಷ್ಟ ಅಂದ ತಕ್ಷಣ ಮಿರ್ಚಿ ಬಜ್ಜಿ ಬರುತ್ತೆ. ಜೊತೆಗೆ ಅತ್ತ ಕಡೆ ಸಾಹಿತ್ಯ ಮಳೆ ಇದ್ದಿದ್ರೆ ಚಂದ ಇರ್ತಿತ್ತು ಅಂದ ತಕ್ಷಣ ಮಳೆ ಬರುತ್ತೆ. ಮಳೆಯಲ್ಲಿ ಕುಣಿದು ಕುಪ್ಪಳಿಸ್ತಾ ಇದ್ರೆ ಕರ್ಣ ನೋಡ್ತಾನೆ, ಕಳೆದೋಗ್ತಾನೆ. ಆ ಕಡೆ ಸ್ವಾಮಿಗಳು ಕರ್ಣ ಸಂಚು ಮದುವೆ ಮಾಡಬೇಕು ಅಂತಿದ್ದಾರೆ. ಈ ಕಡೆ ಅರುಂಧತಿಯವರು ಆ ಒಂದು ಟ್ರ್ಯಾಪ್ಗೆ ಬಿದ್ದಿದ್ದಾರೆ. ಇಲ್ಲಿ ಸ್ವಾಮಿಗಳು ಅರುಂಧತಿ ಅವ್ರಿಗೆ ಮದುವೆ ಆಗಲೇಬೇಕು ಕರ್ಣಂದು, ದೀರ್ಘ ಸುಮಂಗಲಿ ಇರೋರ್ ಜೊತೆ, ಇಲ್ಲ ಅಂದ್ರೆ ಗಂಡಾಂತರ ಕಾದಿದೆ ಅಂತ ಹೇಳಿರೋದ್ರಿಂದ ಅರುಂಧತಿ ಅವರು ಇಲ್ಲಿ ಕರ್ಣ ಸಂಚು ಮದುವೆ ಮಾಡಿಸ್ಬೇಕು ಅಂತ ಪ್ಲಾನ್ ಮಾಡ್ತಿದ್ದಾರೆ. ಇದು ಎಲ್ಲವೂ ಕೂಡ ವನುಜ ಪ್ಲಾನ್ ಆಗಿದೆ. ಹಾಗಿದ್ರೆ ಏನಾಗತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡಿ.